ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ತಮ್ಮನೇಲಿ ನೋಡಿದಾಗೆ ಇವತ್ತಿನ ವಿಡಿಯೋ ಬಂದು ನಮ್ಮನೆ ವಾಸ್ಕಲ್ ಪೂಜೆಯ ಒಂದು vlog ಆಗಿರುತ್ತೆ. ಯಾವುದೇ ಶುಭ ಕಾರ್ಯ ಮಾಡಬೇಕಾದ್ರೂ ಮೊದಲು ಮನೆ ದೇವ್ರ ಪೂಜೆ ಮಾಡಬೇಕು. ಮನೆಯಲ್ಲಿ ದೀಪ ಹಚ್ಚಿ ನೆಕ್ಸ್ಟು ನಾವು ಮುಂದಿನ ಕೆಲಸ ಮಾಡಬೇಕು. ಹಾಗೆ ಇವತ್ತು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರಿಗೆ ದೀಪ ಹಚ್ಚೋದಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನೆಕ್ಸ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾವು ಆ ಮನೆ ಹತ್ರ ಹೋಗಬೇಕು. ಹೊಸ ಮನೆ ಕಟ್ತಿದ್ದಾರಲ್ಲ, ಅಲ್ಲೋಗಿ ವಾಸ್ಕಲ್ ನಿಲ್ಲಿಸ್ಬೇಕು. ಆದ್ದರಿಂದ ಅವರಿಗೆ ಟಿಫನ್ಗೆ ಅಂದ್ಬಿಟ್ಟು ನಾನು ದೋಸೆ ಹಾಗೂ ಪಲ್ಯ ಮಾಡಿದ್ದೀನಿ, ಆಲೂಗೆಡ್ಡೆ ಪಲ್ಯ, ಅದ್ರ ಜೊತೆ ಕಡಲೆಕಾಳು ಸಾಂಬಾರು ಕೂಡ ಮಾಡಿದ್ದೀನಿ. ಪಲ್ಯ ತಿಂದೇದವರು ಸಾಂಬಾರಲ್ಲಿ ತಿಂತಾರೆ ಅಂತ. ಹಾಗೆ ಮಕ್ಕಳಿಗೆಲ್ಲ ಸ್ಕೂಲಿಗೆ ರೆಡಿ ಮಾಡಿ ಅವ್ರಿಗೆ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ನಾವು ಕೂಡ ಒಂದು 9 ಗಂಟೆ ಹಿಂಗೆ ಪೂಜೆ ಸ್ಟಾರ್ಟ್ ಮಾಡ್ಕೋಬೇಕು. ಆದ್ದರಿಂದ 8:30 ಅಷ್ಟರಲ್ಲಿ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅವ್ರಿಗೆಲ್ಲ ದೋಸೆ ಎಲ್ಲ ಪ್ಯಾಕ್ ಮಾಡಿ ಈಗ ನೋಡಿ ರಂಗೋಲಿ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಸಿಂಪಲ್ ಆಗಿರೋ ದೀಪದ ರಂಗೋಲಿ ಕೂಡ ಹಾಕ್ಕೊಂಡಿದ್ದೀನಿ. ಕಾರ್ತಿಕ ಮಾಸ ಆಗಿರೋದ್ರಿಂದ ಇವಾಗೆಲ್ಲ ದೀಪದ ರಂಗೋಲಿನೇ ಜಾಸ್ತಿ ಹಾಕೋದು. ಇದೊಂದು ಮಂತು ನಾವು ನಾನ್ ವೆಜ್ ಏನು ತಿನ್ನೋದಿಲ್ಲ. ವಾರ ಒಪ್ಪತ್ತು ಹಾಗೆ ಪೂಜೆ, ಕಾರ್ತಿಕದಲ್ಲಿ ದೀಪ ಹಚ್ಚೋದು ಇದೇ ಇರುತ್ತೆ ನಮ್ಮ ಮನೆಯಲ್ಲಿ. ತುಳಸಿ ಗಿಡದ ಹತ್ರನೂ ಕೂಡ ಸಿಂಪಲ್ಲಾಗಿ ಒಂದು ದೀಪದ ರಂಗೋಲಿ ಹಾಕ್ಕೊಂಡಿದ್ದೀನಿ. ನಾನು ಕೂಡ ಸ್ನಾನ ಮಾಡಿ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಸೀರೆ ಹಾಕ್ಕೊಂಡು ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಹಾಗೆ ಮಕ್ಕಳು ಕೂಡ ಸ್ಕೂಲಿಗೆ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ವಾಸ್ಕಲ್ ಪೂಜೆಗೆ ಏನೇನೆಲ್ಲ ಐಟಮ್ ಬೇಕು ಅಂತ ಒಂದು ಬ್ಯಾಗ್ ಹಾಕ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ನನ್ನ ಮಗ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗಿದ್ದಾನೆ. 8:30 ಅಷ್ಟರಲ್ಲಿ ಅವನಿಗೆ ಬಸ್ ಹತ್ತಿಸ್ಬಿಟ್ಟು ನಾವು ಕೂಡ ಹೊಸ ಮನೆ ಕಟ್ತಿರೋ ಹತ್ರ ಹೋದ್ವಿ, ನಮ್ಮ ಮನೆಯವರು ನಾವು ಇಬ್ಬರೂ. ಮೊದಲಿಗೆ ಹೋದ ತಕ್ಷಣ ಎಲ್ಲ ಒಂದು 5-6 ಜನ ನಮ್ಮ ಕೇರಿಯಲ್ಲಿದ್ದಂಥ ಮುತ್ತೈದರಿಗೆಲ್ಲ ಹೇಳಿ ಬಂದೆ, ವಾಸ್ಕಲ್ ಪೂಜೆ ಇದೆ ಬನ್ನಿ ಅಂತ. ಎಲ್ರಿಗೂ ಹೇಳ್ಬಿಟ್ಟು ಬಂದಿದ್ದೀನಿ. ಈಗ ನಾನು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವಾಸ್ಕಲ್ ತಂದು ನಿಲ್ಲಿಸಿದ್ದಾರೆ ಆಲ್ರೆಡಿ. ಮಿಷಿನ್ ಮನೆಯಲ್ಲಿ ಇಟ್ಟಿದ್ವಲ್ಲ ವಾಸ್ಕಲ್ಲು, ಅದನ್ನು ಟ್ಯಾಕ್ಟ್ರಲ್ಲಿ ತಗೊಬಂದು ನಿಲ್ಲಿಸಿದ್ದಾರೆ. 9 ಗಂಟೆ ಮೇಲೆ, 9 ಗಂಟೆಯಿಂದ 10 ಗಂಟೆಗೆ ಪೂಜೆ ಟೈಮಿಂಗ್ಸ್ ಹೇಳಿದರು. ಆದ್ದರಿಂದ ಪೂಜೆ ಮಾಡ್ಕೊಳ್ಳೋದಕ್ಕೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಹೊಸ್ಲನ್ನೆಲ್ಲ ತೊಳ್ಕೊಂಡು ಅದಕ್ಕೆ ಅರಿಶಿಣನೆಲ್ಲ ಚೆನ್ನಾಗಿ ಹಚ್ಚಿ ಅರಿಶಿನ ಕುಂಕುಮದಿಂದ ರೆಡಿ ಮಾಡ್ಕೋತಾ ಇದ್ದೀನಿ.
ಹಾಗೆ ನಮ್ಮ ಅಕ್ಕಪಕ್ಕ ಮನೇಲಿರುವಂಥವ್ರಿಗೆಲ್ಲನೂ ಎಲ್ಲರಿಗೂ ಹೇಳಿ, ದೊಡ್ಡವ್ರಿಗೆ ಎಲ್ಲರಿಗೂ ಹೇಳ್ಬಿಟ್ಟು ಬಂದಿದ್ದೀನಿ, ಎಲ್ಲರೂ ಬನ್ನಿ ಅಂತ ಅಂದ್ಬಿಟ್ಟು. ವಾಸ್ಕಲ್ ಪೂಜೆ ದಿನ ಒಂದು 5 ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡಬೇಕು. ಹಾಗೆ ಒಂದು 5 ಜನ ಮುತ್ತೈದೆಯರ ಕೈಲಿ ಪೂಜೆ ಕೂಡ ಮಾಡಿಸ್ಬೇಕು. ಮಳೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನೀರು ನಿಂತ್ಕೊಂಡಿದೆ. ಇದು ನಾನು ನಿಂತ್ಕೊಂಡು ಪೂಜೆ ಮಾಡ್ತಿರೋ ಸೊಂಪು, ಅಂದರೆ ಪ್ಯಾಸೇಜ್ ಬಿಟ್ಕೊಂಡಿದ್ದೀವಲ್ಲ ಅದು, ಆ ಸೊಂಪು ಹತ್ರ ಸ್ವಲ್ಪ ನೀರು ನಿಂತ್ಕೊಂಡಿದೆ. ನೀರಿದ್ರೂ ಪರವಾಗಿಲ್ಲ, ನೀರನ್ನೆಲ್ಲ ಈಚೆ ತೆಗ್ದಾಕಿ ನಾವು ಪೂಜೆ ಮಾಡೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು, ನೀರು ನಿಂತಿದ್ರೆ ಚೆನ್ನಾಗಿ ಫೀರಿಂಗ್ ಕೂಡ ಆಗುತ್ತಂತೆ, ಅದರಿಂದ ಏನೂ ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು ನಾನು ನೀರು ಮೇಲೇ ಒಂದು ಇಟ್ಟಿಗೆನ ಇಟ್ಬಿಟ್ಟು ಅದ್ರ ಮೇಲೇ ಪೂಜೆ ಸಾಮಾನೆಲ್ಲ ಇಟ್ಕೊಂಡಿದ್ದೀನಿ. ಸ್ವೀಟ್ ಎಲ್ಲ ತಂದಿದ್ದೀನಿ, ಅದನ್ನೆಲ್ಲ ಬ್ಯಾಗೆಲ್ಲ ಇಟ್ಕೊಂಡಿದ್ದೀನಿ, ಯಾಕಂದರೆ ಇಡೋದಕ್ಕೆ ಜಾಗ ಇರಲಿಲ್ಲ ಆದ್ದರಿಂದ. ಹಾಗೆ ಸಗಣಿಯಿಂದ ಗಣೇಶನ್ನು ಕೂಡ ಮಾಡ್ಕೊಂಡಿದ್ದೀನಿ, ಸಗಣಿ ಗರಿಕೆಯಿಂದನೂ. ಪಿಳ್ಳಾರತಿ ಅಂತ ಹೇಳ್ತಾರೆ ನಮ್ಮ ಕಡೆ. ಯಾವುದೇ ಪೂಜೆ ಮಾಡಬೇಕಾದ್ರೆ ಮೊದಲನೇ ಪೂಜೆ ವಿನಾಯಕನಿಗೆ, ಗಣೇಶನಿಗೆ ಮಾಡಬೇಕು. ಆದ್ದರಿಂದ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಗಣೇಶನಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಕೋತಾ ಇದ್ದೀನಿ. 10 ಗಂಟೆ ಅಷ್ಟರಲ್ಲಿ ಪೂಜೆ ಬೇಗ ಬೇಗ ಆಗಬೇಕು ಅಂತ ಅಂದ್ಕೊಂಡು ಮಾಡ್ಕೋತಾ ಇದ್ದೀನಿ. ಮತ್ತು ಒಂದು ಪ್ಲೇಟ್ಗೆ ವಿಭೂತಿನ ಕಲಸಿ ಇಟ್ಕೊಂಡಿದ್ದೀನಿ, ಹೊಸ್ಲಿಗೆಲ್ಲನೂ ವಿಭೂತಿ ಕಟ್ಟಿನ ಇಡೋದಕ್ಕೆ. ಹಾಗೆ ಮನೆಯಿಂದನೇ ಹೊಸ ದೀಪ ಕೂಡ ತಂದಿದ್ದೀನಿ, ಅದ್ರ ಜೊತೆಗೆ ರಂಗೋಲಿ ಪುಡಿ ಎಲ್ಲ ತಂದಿದ್ದೀನಿ ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಹಾಕಿ, ಹಾಗೆ ಗಣೇಶನಿಗೂ ಕೂಡ ಹೂವು ಎಲ್ಲ ಹಾಕಿ ಅಕ್ಷಿಗಂಧ ಎಲ್ಲ ಇಟ್ಟು ರೆಡಿ ಮಾಡಿಕೊಂಡು ಬಾಗ್ಲಿಗೆಲ್ಲನೂ ವಿಭೂತಿ ಎಲ್ಲ ಇಕ್ಕೋತಾ ಇದ್ದೀನಿ ನಾನೇನೆ. ಹಾಗೆ ದೀಪನೂ ಕೂಡ ಹಚ್ಚೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಹೊಸ್ಲತ್ರ ಕೆಳಗಡೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ನವರತ್ನದ ಅರಳುಗಳು ಅಂತ ಕೊಡ್ತಾರೆ, ಹಾಗೆ ವಾಸ್ತು ಪ್ರತಿಮೆ ಅಂತ ಕೊಡ್ತಾರೆ, ಅದನ್ನು ಕೂಡ ಹೊಸ್ಲ ಮೇಲೆ ಇಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಮಾಡ್ತಿರೋದು ಸ್ವಲ್ಪ ದೂರ ಆದ್ದರಿಂದ ನಿಮಗೆ ಕಾಣಿಸ್ತಿಲ್ಲ ಅನಿಸುತ್ತೆ. ಇದು ಮೇನ್ ಡೋರ್ ಪೂಜೆ ಆಗಿರೋದ್ರಿಂದ ಬೇಗ ಬೇಗ ಪೂಜೆ ಮಾಡ್ಕೋಬೇಕು, ಟೈಮಿಂಗ್ಸ್ ಇರುತ್ತೆ. ಮೇಲ್ಗಡೆ ಕೂಡ ಹೊಸ್ಲು ಮೇಲ್ಗಡೆನೂ ಕೂಡ ಹೂವು ಎಲ್ಲ ಹಾಕ್ಕೊಂಡು ಗಂಧಕಡ್ಡಿ ಕರ್ಪೂರದಿಂದ ಪೂಜೆಯನ್ನು ಮಾಡ್ಕೋತಾ ಇದ್ದೀನಿ. ಹಾಗೆ ಸಾಂಬ್ರಾಣಿ ಬತ್ತಿ ಕೂಡ ಹಚ್ಚಿದ್ದೀನಿ. ನಾನು ಫಸ್ಟ್ ಪೂಜೆ ಮಾಡಾದಮೇಲೆ ನನ್ನ ಸೇರಿ ಒಂದು 5 ಜನ ಮುತ್ತೈದೆಯರು, 5 ಜನ ಇಲ್ಲ 9 ಜನ ಪೂಜೆ ಮಾಡಬೇಕು. ಹಾಗೆ ಬಂದಂಥ ಮುತ್ತೈದೆಯರಿಗೆಲ್ಲ ಪೂಜೆ ಮಾಡಾದ್ಮೇಲೆ ಅವ್ರಿಗೆಲ್ಲ ಅರಿಶಿನ ಕುಂಕುಮ, ಒಂದು ಅರ್ಧ ಕೆಜಿ ಮೈಸೂರು ಪಾಕ್ ತಂದು ಸ್ವೀಟೆಲ್ಲ ಕೊಟ್ಟು ಬಂದವ್ರಿಗೆಲ್ಲನೂ ಕೊಟ್ಟು ಪೂಜೆ ಇಷ್ಟ ಆಯಿತು ಫ್ರೆಂಡ್ಸ್ ಇವತ್ತಿನ ಪೂಜೆ. ಹಾಗೆ ಕೆಲಸ ಮಾಡೋರು ಕೂಡ ಅವರು ಕೂಡ ಗೋಡೆ ಕಟ್ಟೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಪೂಜೆ ಎಲ್ಲ ಆದಮೇಲೆ ಸ್ಕೂಲು ಸ್ಟಾರ್ಟ್ ಇತ್ತು. ಅಂದರೆ ತುಂಬ ದಿನದ ರಜಾ ಇತ್ತಲ್ವ, ಈಗ ದಸರಾ ರಜಾ, ಹಾಗೆ ಸ್ಕೂಲ್ ಸ್ಟಾರ್ಟ್ ಇತ್ತು. ಸ್ಟಾರ್ಟಿಂಗ್ ದಿನ ಸ್ಕೂಲ್ಗೆ ಹೋಗಲೇಬೇಕು ಅಂದ್ಬಿಟ್ಟು ನಮ್ಮ ಮನೆಯವ್ರು ಮನೆಗೆ ಬಂದರು. ಅವರು ನಾಷ್ಟ ಮಾಡ್ಕೊಂಡು ಸ್ಕೂಲಿಗೆ ಹೋದರು. ಹಾಗೆ ಕಾರ್ತಿಕ ಮಾಸ ಆಗಿರೋದ್ರಿಂದ ನಾನ್ ವೆಜ್ ತಿನ್ನೋದಿಲ್ವಲ್ಲ, ಅದರಿಂದ ಆಲೂಗೆಡ್ಡೆ ಮತ್ತು ಆಲೂಗೆಡ್ಡೆ ಬೋಂಡ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆಲೂಗೆಡ್ಡೆ ಬೋಂಡ ಮಾಡ್ಕೊಂಡಿದ್ದೆ. ಮಕ್ಳುಗಳಿಗೆಲ್ಲ ತುಂಬ ಇಷ್ಟ, ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ ಆಲೂಗೆಡ್ಡೆ ಬೋಂಡ ಅಂತ ಅಂದರೆ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಕೂಡ. ನಾರ್ಮಲ್ ಬೋಂಡಕ್ಕಿಂತ ಆಲೂಗೆಡ್ಡೆ ಬೋಂಡ ತುಂಬ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಬೋಂಡ ರೆಸಿಪಿ ಬೇಕಂದರೆ ಒಂದು ಸರಿ ನನ್ನ ಚಾನಲಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ.
ಮನೇಲಿ ಆಲೂಗೆಡ್ಡೆ ಇತ್ತು ಅಂದರೆ ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ. ಟೀ ಟೈಮ್ ಸ್ನ್ಯಾಕ್ಸಿಗೆ, ಈವ್ನಿಂಗ್ ಸ್ನ್ಯಾಕ್ಸಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈಗ ಆಲೂಗೆಡ್ಡೆ ಬೋಂಡನ ಬೇಯಿಸ್ಕೊಂಡಿದ್ದೀನಲ್ಲ, ಇದನ್ನೆಲ್ಲ ಎತ್ತಿಟ್ಕೊಂಡು ಅದ್ರ ಜೊತೆಗೆ ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿ, ಕ್ಯಾರೆಟ್ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಆಲೂಗೆಡ್ಡೆನ ಒಂದು ಚಾಕು ತಗೊಂಡು ಎರಡು ಭಾಗ ಮಾಡ್ಕೊಂಡಿರ್ತೀವಿ. ಅದಕ್ಕೆ ಈಗ ಈರುಳ್ಳಿ ಎಲ್ಲ ಕಟ್ ಮಾಡಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ಸ್ವಲ್ಪ ನಿಂಬೆಹಣ್ಣೊಂದು ಹುಳಿ ಬಿಟ್ಕೊಂಡು ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ನಾನು ಈ ರೀತಿ ಎಲ್ಲ ರೆಡಿ ಮಾಡಿ ಮಕ್ಳಿಗೆ ಕೊಟ್ಟರೆ ಮಕ್ಕಳು ಆರಾಮಾಗಿ ತಿಂತಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ, ಇವತ್ತಿನ vlog ಇದಾಗಿತ್ತು. ಇದಾಗಿತ್ತು ನಮ್ಮ ಕನಸಿನ ಮನೆಯ ವಾಸ್ಕಲ್ ಪೂಜೆಯ ವಿಡಿಯೋ. ಫುಲ್ ವಿಡಿಯೋ ನೋಡಿ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Thank you so much. ಲಾಸ್ಟ್ವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ DurgaVishu vlogನ್ನು ಸಬ್ಸ್ಕ್ರೈಬ್ ಮಾಡಿ.